ನವೆಂಬರ್ಗೆ 20ನೇ ತಾರೀಕಿಗೆ 2 ವರ್ಷ ಆಗುತ್ತೆ ನಾವು ಅಧಿಕಾರದ ಗದ್ದಿಗೆಯನ್ನು ಹಿಡಿದು. ಸರ್ವೇ ಸಾಮಾನ್ಯವಾಗಿ ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ರಾಜಕೀಯ ವಲಯದಲ್ಲಿ 2.5 ವರ್ಷ ಆದಮೇಲೆ ಏನಾದರೂ ಕೂಡ ಹೊಸ ಥರವನ್ನು, ಹೊಸ ಸ್ವರೂಪವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದು ಅದು ಎಲ್ಲ ಕಡೆಯೂ ಕೂಡ ಹಬ್ಬಿರ್ತಕ್ಕಂಥದ್ದು. ಬಹುಶಃ 2.5 ವರ್ಷ ಆದಮೇಲೆ ಯಾವ ರೀತಿಯಾದಂಥ ನಿರ್ಣಯವನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ವರಿಷ್ಠರು ತೀರ್ಮಾನ ಮಾಡ್ತಾರೆ ಅನ್ನೋದ್ರ ಮೇಲೆ ಹೋಗ್ತದೆ.
ಸರ್, ಆಮೇಲೆ ನಿಮ್ಮ CM DCM ನಡುವೆ ಬಹಳಷ್ಟು ಒಂದು ಗೊಂದಲ ಇದೆ ಸರ್. ಈಗ DCM ಅವ್ರು ಹೇಳ್ತಾರೆ ಸಂಪುಟ ಪುನರ್ರಚನೆ ಯಾವುದೂ ಇಲ್ಲ ಅಂತಾರೆ, CM ಅವ್ರು ಹೇಳ್ತಾರೆ ಬಿಹಾರ್ ಎಲೆಕ್ಷನ್ ಅಲ್ಲಿ ಆದ್ಮೇಲೆ ನೋಡೋಣ ಅಂತ ಹೇಳ್ತಾರೆ.
ಅಲ್ಲ, ಅದು ಸ್ಪೆಕ್ಯುಲೇಷನ್ಸ್ ಯಾವಾಗಲೂ ರಾಜಕೀಯದಲ್ಲಿ ಇದ್ದೇ ಇರ್ತದೆ. ನಿಮಗೆ ಜನಗಳ ತಲೆ ಕೆಡ್ಸೋಕ್ಕೆ ನಿಮ್ಗೆ ಏನಾರು ಒಂದು ಮಾಹಿತಿ ಬೇಕಲ್ಲ, ಹಾಗಾಗಿ ಕೊಡ್ತಾರೆ ಇರ್ತಾರೆ ಎಲ್ಲರೂ. ಸರ್, ಇದು ಎಲ್ಲ ಒಂದು ಕಡೆಗೆ ಸರ್ವೇ ಸಾಮಾನ್ಯವಾಗಿ ಆ ರೀತಿಯಾಗಿ ಆಗ್ತದೆ ಅಂತೇಳಿ. ಈಗ ಬಿಹಾರ್ ಎಲೆಕ್ಷನ್ ಇರೋದ್ರಿಂದ, ಈ ಬಿಹಾರ್ ಎಲೆಕ್ಷನ್ ಆದಮೇಲೆ ಒಂದು ಭಾಳ ಮುಖ್ಯವಾಗಿ ಅಂತ ಹೇಳಿದ್ರೆ, 26ನೇ ಇಸ್ವಿನಲ್ಲಿ 4-5 ರಾಜ್ಯಗಳದ್ದು ಚುನಾವಣೆಗಳು ಬರ್ತದೆ. ಆ ರಾಜ್ಯಗಳನ್ನು ಎದುರಿಸಬೇಕಾದಂಥ ಸಂದರ್ಭದಲ್ಲಿ ಒಂದು ಸುಭದ್ರವಾಗಿರ್ತಕ್ಕಂಥ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಅದನ್ನು ಆಧರಿಸಿಯೇ ಆ ಮಾಡಲನ್ನೇ ಬೇರೆ ಕಡೆ ವಿಸ್ತಾರ ಮಾಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ವಿಚಾರ ಮಾಡಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಹೊಸ ಸ್ವರೂಪವನ್ನು ಕೊಡೋದ್ರ ಬಗ್ಗೆ ಚಿಂತನೆ ಮಾಡಿರೂ ಮಾಡ್ಬೋದು.